ಇಂದು ಕೊಪ್ಪಳದ ಪ್ರಾದೇಶಿಕ ಸಾರಿಗೆ ಕಚೇರಿಯ ಎದುರುಗಡೆ ಕರ್ನಾಟಕ ರಕ್ಷಣಾ ಸೇನೆ ವೇದಿಕೆಯ ಜನ ಒಂದು ಪದಾಧಿಕಾರಿಗಳು ಆರ್ ಟಿ ಒ ಅಧಿಕಾರಿ ವಿರುದ್ಧ ಉಗ್ರ ಒಂದು ಹೋರಾಟ ಮಾಡೋದ್ರ ಮುಖಾಂತರ ಉಪವಾಸ ಸತ್ಯಾಗ್ರಹವನ್ನು ಅವರು ಏರ್ಪಡಿಸಲಾಗಿದೆ. ಅದೇ ರೀತಿಯಾಗಿ ನಾವು ಕೂಡ ಜೈ ಕರ್ನಾಟಕ ರಕ್ಷಣಾ ಸೇನೆಯಿಂದ ನಮ್ಮ ಪದಾಧಿಕಾರಿಗಳಿಂದ ಬೆಂಬಲ ಘೋ- ಘೋಷಣೆ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಆರ್ ಟಿ ಒ ಅಧಿಕಾರಿಗಳು ಸುಮಾರು ನಾಲ್ಕು ವರ್ಷಗಳಿಂದ ಅನೇಕ ಇಲ್ಲೇ ಅಧಿಕಾರ ಚಲಾಯಿಸ್ತಾ ಇದ್ದಾರೆ. ಬಡವರು ಬರ್ತಾ ಇದ್ದಾರೆ, ರೈತರ ಮಕ್ಕಳು ಬರ್ತಾ ಇದ್ದಾರೆ. ಅತಿ ಹಳ್ಳಿಯಿಂದ ಅನೇಕ ಅತಿ ಹೆಚ್ಚು ಬರ್ತಕ್ಕಂಥ ಸಾರ್ವಜನಿಕ ಅಂದ್ರೆ ಬಡವರು. ಅಂತ ಬಡವರ ಹತ್ರ ರಕ್ತ ಹತ್ರ ಯಾವ ತರ ಸೊಳ್ಳೆ ಯಾವ ತರ ರಾತ್ರಿ ಮಲಗದೆ ಮಲಗದಾಗ ಇರುತ್ತೆ, ಅದೇ ತರ ಅಧಿಕಾರಿಗಳು ಇರ್ತಾ ಇದೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅನೇಕ ಬಾರಿ ನಾವು ಸಂಘಟನೆಯಿಂದ ಕೂಡ ಹೋರಾಟ ಮಾಡಿದ್ರು ಅವರನ್ನು ವರ್ಗಾವಣೆ ಮಾಡುವಲ್ಲಿ ಜನಪ್ರತಿನಿಧಿಗಳು ಕೂಡ ಹಿಂದೇಟು ಆಗ್ತಾ ಇದ್ದಾರೆ. ಈಗಾಗಲೇ ನೀವು ಗಮನಿಸ್ತಾ ಇದ್ದೀರಿ, ಅನೇಕ ಪತ್ರಿಕೆಯಲ್ಲಿ ಪತ್ರ ಪ್ರಕಟಣೆ ಆಗಿದೆ. ಮಾನ್ಯ ಶಾಸಕರು, ಸಚಿವರು ಕೂಡ ಇರ್ಬೋದು, ಅವರ ಬಗ್ಗೆ ನೀವು ಅನೇಕ ನಮ್ಗೆ ಫೋನ್ ಮಾಡಿದ್ರೆ ಎತ್ತಗಲ್ಲ ಅಂತಂದು ಒಂದು ಸುದ್ದಿ ಆಗಿತ್ತು, ಇದ್ರ ವೈರಲ್ ಆಗಿತ್ತು, ವಿಡಿಯೋ ಕೂಡ ಬಂದಿತ್ತು ಕೆ ಡಿ ಪಿ ಸಭೆಯಲ್ಲಿ. ಅಂತ ಜನಪ್ರತಿನಿಧಿಗಳೇ ಬಗ್ಗುವ ಬಗ್ಗಲ್ಲ ಅಂತ ಸಾರ್ವಜನಿಕರಿಗೆ ಹೇಗೆ ಬಗ್ತಾರೆ ಅಂತಂದು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂತವರನ್ನು ಕೂಡಲೇ ಬೇರೆಡೆ ವರ್ಗಾವಣೆ ಮಾಡಬೇಕು ಒಂದು, ಇಲ್ಲಪ್ಪ ಅಂದ್ರೆ ನಾವು ಇಲ್ಲಿ ಉಪವಾಸ ಸತ್ಯಾಗ್ರಹ ಹಿಂಗೆ ಕಂಟಿನ್ಯೂ ದಿನಾಲೂ ಇರುತ್ತೆ. ಅವ್ರು ಹೋಗೋವರೆಗೆ ನಾವು ಮನೆಗೆ ಹೋಗಂಗಿಲ್ಲ. ದಿನ ದಿನ ಸಾರ್ವಜನಿಕರ ತೊಂದರೆ ಆಗ್ತದೆ. ಅನೇಕ ಗ್ರಾಮದ ಸುತ್ತ ಕೊಪ್ಪಳ ಜಿಲ್ಲಾದ್ಯಂತ ಅನೇಕ ಗ್ರಾಮದ ಹಳ್ಳಿಗಳು ಜನರು ಹೇಳ್ತಾ ಇದ್ದಾರೆ, ಈ ತರ ಅಕ್ರಮ ಭ್ರಷ್ಟಾಚಾರ ನಡೀತಾ ಇದೆ. ಒಂದು ಕೆಲಸ ನಾವು ಕೆಲಸದ ಒಂದು ರಿಜಿಸ್ಟರ್ ಮಾಡ್ಸಕ್ ಬಂದ್ರ ಎಂಟು ದಿನ ಮಾ ಹೇಳ್ತಾರ, ಇಪ್ಪತ್ತು ದಿನ ಬಾ ಬಾ ಅಂತ ಹೇಳ್ತಾರ. ಅಡ್ಡಾಡಿ ನಮ್ಮ ಚಪ್ಪಲೆ ಸಾವಿರ ಬಿಟ್ಟವ ಅಂತ ಇದಾರೆ. ತಿಂಗಳಾಂಗಟ್ಲೆ ಅಡ್ಡಾಡ್ಬೇಕಂತ ಆ ಫೈಲ್ ತಗೊಂಡ್ ಬಂದ್ರು ಕೊಡೋದು, ಅದನ್ನ ಇಲ್ಲ, ಇದಿಲ್ಲ, ಅದು ಪ್ರಾಬ್ಲಮ್ ಆಗಿದೆ ಇದೆ, ನೆಟ್ವರ್ಕ್ ಸರ್ವಿಸ್ ಬಿಸಿ ಇದೆ, ನೆಟ್ವರ್ಕ್ ಇಲ್ಲ, ಅದೇ ಇಲ್ಲ. ಒಂದ್ ಜನ ಹಳ್ಳಿ ಸುಮಾರು ಇಪ್ಪತ್ತ್ ಮೂವತ್ತು ಕಿಲೋಮೀಟರ್ ಇಂದ ಹಳ್ಳಿಯಿಂದ ಬಂದು ಈ ಕಚೇರಿಗೆ ಬಂದು ಭೇಟಿಯಾಗಿರ್ತಾರೆ ಹಳ್ಳಿ ಮಕ್ಕಳು, ರೈತರು. ಅವ್ರಿಗೆ ನಾಡ್ದೆ ನಾಳೆ ಬಾ, ನಾಡಿದ್ದು ಬಾ ಅಂತ ಓಡಾಡಿಸಿ ಓಡಾಡಿಸಿ ಅವರಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ದಾರೆ ಅಂತ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿಗಳು ಸಾರ್ವಜನಿಕ ನಮ್ಮ ದುಡ್ಡಿಂದ ಅವ್ರ ಟ್ಯಾಕ್ಸ್ ಮುಖಾಂತರ ಅವ್ರಿಗೆ ಹಣ ಕೊಟ್ಟು ಕೆಲಸ ಮಾಡ್ಲಿ ಅಂತ ಇಟ್ಟಿರ್ತಾರ. ದಿನಾಲು ಅಳ್- ನಾಳೆ ಬಾ, ಇವತ್ತು ಬಾ, ನಾಳೆ ಬಾ, ಸರ್ವರ್ ಬಿಜಿ ಐತಿ, ಅದು ಬಿಜಿ ಐತಿ ಅಂತ ಸರ್ ಕಚೇರಿನ ಬಂದ್ ಮಾಡ್ಬಿಡ್ರಲ್ಲ ಇದನ್ನ. ಸರ್ವರ್ ಬಿಜಿ ಐತಿ, ಅದು ಬಿಜಿ ಐತಿ ಅಂತ ಎದಕ್ಕೆ ಹೇಳ್ಬೇಕು? ಆನ್ಲೈನ್ ಅದು ಇಲ್ಲ, ಇದು ಇಲ್ಲ, ರಿಜಿಸ್ಟರ್ ಆಗಿಲ್ಲ, ಆ, ಅದು ಇಲ್ಲ ಅಂತ ಸುಮಾರು ಬರೀ ರೊಕ್ಕ ಇರದ ಇರದ ಅಂತ ಇದೇ ಮಾಡಿದ್ರ ಸಾರ್ವಜನಿಕ ಎಲ್ಲಿ ನೇಣಕ್ಕೆ ಬೇಕ? ರೈತರ ಮಕ್ಕಳು ಹೋಗಿ ಎಲ್ಲರ ಎದಕ್ಕಿಟ್ಟಿರ್ತಾರ ಅಧಿಕಾರಿಗಳನ್ನ? ಸಾರ್ವಜನಿಕರ ಅಹವಾಲು ಸ್ವೀಕಾರ ಮಾಡ್ಬೇಕು. ಅವ್ರಿಗೆ ಗೊತ್ತಿರಂಗಿಲ್ಲ, ರೈತರ ಮಕ್ಕಳು ಬಂದಿರ್ತಾರ, ಅವ್ರಿಗೆ ಒಂದಿನ ಕೆಲಸ ಮಾಡಿಕೊಡೋಣ ಅಂತ ಅನ್ನಂಗಿಲ್ಲ. ಇವತ್ತು ಇರ್ತಾರ, ಫೈಲ್ ಚೆಕ್ ಮಾಡ್ತಾರ, ಹಾ ನಿಮ್ದು ಅದು ಇಲ್ಲ, ಹಾ ಕಮಿಷನರ್ ನೋಟು ಇಲ್ಲ, ನಿಮ್ದು ಸೈನ್ ಆಗಿಲ್ಲ ನೋಡು, ಆ ಜಿ ಪಿ ಎಸ್ ಕುರ್ಸಿಲ್ಲ ನೋಡು, ಅದೆಲ್ಲ ಹೇಳಕ್ ನಿಮ್ಗೆ ಇಟ್ಟಿರ್ತಾರ ರೈತರಿಗೆ. ಅವ್ರೆಲ್ಲ ನೀವು ಮಾಡಿಸ್ಕೊಡ್ಬೇಕು ಅವ್ರಿಗೆ. ಎದಕ್ಕೆ ಇಟ್ಟಿರ್ತಾರ ನಿಮ್ ಸ- ಸಂಬಳ ಕೊಟ್ಟು ತಿಂಗಳ ತಿಂಗಳ ನಮ್ ದುಡ್ಡಿಂದ ನಿಮಗೆ ಪೇಮೆಂಟ್ ಕೊಟ್ಟಿರ್ತಾರ, ತಿಳ್ಕೊಬೇಕು ನೀವು ಆರ್ ಟಿ ಅಧಿಕಾರಿಗಳು.
ಈ ಇವರು ವರ್ಗಾವಣೆ ಆಗೋವರೆಗೆ ನಾವಂತರೂ ನಮ್ಮ ಶಿವರೆಡ್ಡಿ ಅವರಿಗೆ ಸಂಪೂರ್ಣ ಬೆಂಬಲ ಇರುತ್ತೆ. ಅವ್ರು ಯಾವಾಗ ವರ್ಗಾವಣೆ ಆಗುತ್ತೆ ಯಾವಾಗ ನಾವು ಇಲ್ಲಿ ಟೆಂಟ್ ಕೀಳ್ತೀವಿ. ಅದೇ ರೀತಿಯಾಗಿ ನಮ್ಮ ಇನ್ನೋರ್ವ ಪದಾಧಿಕಾರಿ ಆಗಿರ್ತಕ್ಕಂಥ ದಾನಪ್ಪ ಅಲಿಗೇರಿ ಕೂಡ ಇದ್ದಾರೆ. ಅವರು ಒಂದು ಅನಿಸಿಕೆ ಹೇಳ್ತಾರೆ.
ಭ್ರಷ್ಟ ಅಧಿಕಾರಿ ಇವತ್ತು ಏನದಾರಲ್ಲ, ಇಂಥವ್ರನ್ನ ಇಲ್ಲಿ ಒಟ್ಟ ಇರಬಾರ್ದು. ಬಡವರು ಯಾರೋ ಒಬ್ಬರು ಅಮಾಯಕರು ಬರ್ತಿರ್ತಾರ, ಒಳಗೆ ಬಿಡಂಗಿಲ್ಲ. ಅಲ್ಲಿ ನಾವು ಬಂದು ಹೋಗಿದ್ವಿ, ಅಲ್ಲಿ ಹೋಗಿ ಸರ್ ಹಿಂಗ್ರಿ ಅಂದ್ರ, ಏ ಅದು ಇಲ್ಲ, ಇದಿಲ್ಲ, ಈ ಫೈಲ್ ಇಲ್ಲ, ಇದು ಏ ಅದು, ಏ, I T ಆ ಕಡೆ ಸೈಡ್ ಹೋಗ್ರಿ, ಅಲ್ಲಿ ಕುಂದ್ರಿ, ಇಲ್ಲಿ ಕುಂದ್ರಿ, ಏ ಮತ್ತೆ ಏ ಸರ್ವರ್ ಇಲ್ಲ. ದುಡ್ಡು ಕೊಟ್ರೆ ಸರ್ವರ್ ಬರ್ತಾ, ದುಡ್ಡು ಕೊಡಲ್ಲ ಸರ್ವರ್ ಬರಲ್ಲ. ಹಣ ಕೊಟ್ರೆ ಸರ್ವರ್ ಇಲ್ಲಿ, ಹಣ ಇಲ್ಲ ಅಂದ್ರೆ ಸರ್ವರ್ ಇಲ್ಲ. ಆ ಥರ ಇಲ್ಲಿ ನಡಿತೈತಿ. ಆದರೆ ಭ್ರಷ್ಟ ಅಧಿಕಾರಿ ಇವ್ರನ್ನ ವರ್ಗಾವಣೆ ಮಾಡಲೇಬೇಕು. ಸರ್ಕಾರ, ಸಂಬಂಧಪಟ್ಟ ಸರ್ಕಾರ ಅಧಿಕಾರಿಗಳು ಇದನ್ನ ಇಲ್ಲಿ ಇದು ಗಮನ ತಗೊಳ್ಳೇಬೇಕು. ಈ ಒಟ್ಟು ಇಲ್ಲಿ ಆ ಅಧಿಕಾರಿಗಳು, ಇಂಥ ಅಧಿಕಾರಿ ಎಲ್ಲಿ ಇರಲೇಬಾರ್ದು. ರೈತರಿಗೆಲ್ಲ ತೊಂದರೆ ಆಗೈತಿ. ಇಂಥ ಅಧಿಕಾರಿನ ನಾವು ನೋಡಿದ್ವಿ, ಮೊನ್ನೆ ನೋಡಿದ್ವಿ. ಅಧಿಕಾರಿ ನೋಡಿದ ವಾ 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 ಒಂದು ಐತೆ ಆ ದ್ಯಾಮವ್ವ ಕಾಡ್ ಮೇಲೆ ಬಿಡೋಣ ಬರೋಬ್ಬರಿ ಅಂದ್ರೆ ಹೋಯ್ ಹೋದ್ರೆ ನಡಿ ಆ ನಡಿ ನಡಿ ಈ ಕಡೆ ನಡಿ. ಅವ್ರ ಅಪ್ಪಂದಿನ ಅವ್ರ ಅಪ್ಪಂದ ಸಾರ್ವಜನಿಕರು ನಾವು ದುಡ್ಡು ತಗೊಂಡು ಆ, ಆಸ್ತಿ ಮಾಡ್ಕೊಂಡು ಸಾವಿರಾರು ಕೋಟಿ ಆಸ್ತಿ ಮಾಡ್ತಾರೆ. ಇಂಥವ್ರನ್ನೆಲ್ಲ ಬೇರೆ ಕಡೆ ವರ್ಗಾವಣೆ ಮಾಡೋ ವರ್ಗಾವಣೆ ಮಾಡೋವರೆಗೆ ನಾವು ಹೋಗಲ್ಲ. ಸಸ್ಪೆಂಡ್ ಮಾಡ್ಬೇಕಂತಾರೆ, ಇಲ್ಲ ಸಸ್ಪೆಂಡ್ ಮಾಡ್ಬೇಕು ಮೊದಲ. ನಾವು ನಾವು ಹೋಗಿ ಮೊನ್ನೆ ಒಳಗೆ ಹೋಗಿ ಒಂದು ಬೈಕ್ ಕೆಳಗೆ ಹೋದ್ರ ನಮ್ಮನ್ನ ಗೌರವ ಕೊಡ, ಏ ಅಲ್ಲಿಂದ್ರ ಅಲ್ಲಿಂದ್ರ ಇಲ್ಲಿ ಅವ್ರ ಅಪ್ಪನ ಆಫೀಸ್ ಇದು. ನಾವಲ್ಲಿ ಸಾರ್ವಜನಿಕ ರೈತರದ ಆಫೀಸ್ ಇದು. ರೈ-